ಜುಲೈ 13ರಂದು ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಎಷ್ಟಿದೆ? ಇಲ್ಲಿದೆ ಜಿಲ್ಲವಾರು ಅಂಕಿ ಅಂಶಗಳು. ಪೆಟ್ರೋಲ್ ಡೀಸೆಲ್ ಆಗಾಗ ಏರಿಳಿತ ಆಗುತ್ತಲಿರುತ್ತದೆ. ಹಾಗಾದರೆ ಇಂದು ಅಂದರೆ ಜುಲೈ 13ನೇ ತಾರೀಕು ರಾಜ್ಯ ರಾಜಧಾನಿ ಬೆಂಗಳೂರು ಸೇರಿದಂತೆ ಇನ್ನುಳಿದ ಜಿಲ್ಲೆಗಳಲ್ಲಿ ಲೀಟರ್ ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟಿದೆ ಎನ್ನುವಂತಹ ಅಂಕಿ ಅಂಶಗಳನ್ನ ಇಲ್ಲಿ ನೀಡಲಾಗಿದೆ. ಶಕ್ತಿಯ ಮೂಲ ಎನಿಸಿಕೊಂಡಿರುವ ಪೆಟ್ರೋಲ್ ಮತ್ತು ಡೀಸೆಲ್ ಇಂಧನ ಅತ್ಯವಶ್ಯಕವಾಗಿ ಬೇಕಾಗುವ ಸಂಪನ್ಮೂಲಗಳಲ್ಲಿ ಒಂದಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ವಾಹನಗಳು ಹೆಚ್ಚಾಗುತ್ತಿವೆ. ಹಾಗಂತ ಇಂಧನದ ಬೇಡಿಕೆಯನ್ನು ಕಡಿಮೆ ಆಗಿಲ್ಲ ರೀ, ಬದಲಾಗಿ ಹೆಚ್ಚಾಗುತ್ತಲಿದೆ. ಯಾಕಂದ್ರೆ ಈ ಮಾದರಿಯ ವಾಹನಗಳನ್ನ ಆಯ್ದುಕೊಳ್ಳುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಇನ್ನು ಅಂದ್ರೆ ಇವತ್ತು ರಾಜ್ಯ ರಾಜಧಾನಿ ಬೆಂಗಳೂರು ನಗರದಲ್ಲಿ ಲೀಟರ್ ಪೆಟ್ರೋಲ್ ದರ 102 ರೂಪಾಯಿ 92 ಪೈಸಾ ಆಗಿದ್ರೆ ಡೀಸೆಲ್ ದರ 90 ರೂಪಾಯಿ 99 ಪೈಸಾ ಆಗಿರುತ್ತೆ. ಇನ್ನುಳಿದಂತೆ ಚೆನ್ನೈನಲ್ಲಿ ಪೆಟ್ರೋಲ್ ದರ 100 ರೂಪಾಯಿ 82 ಪೈಸಾ ಆದ್ರೆ ಮುಂಬೈನಲ್ಲಿ 103 ರೂಪಾಯಿ 50 ಪೈಸಾ ಆಗಿರುತ್ತೆ. ಡೀಸೆಲ್ ದರ ಕ್ರಮವಾಗಿ 92 ರೂಪಾಯಿ 40 ಪೈಸಾ ಆಗಿರುತ್ತೆ. ಹಾಗೆ 90 ರೂಪಾಯಿ 3 ಪೈಸಾ ಕೂಡ ಆಗಿರುತ್ತೆ. ಯಾವ್ಯಾವ ಜಿಲ್ಲೆಯಲ್ಲಿ ಲೀಟರ್ ಪೆಟ್ರೋಲ್ ದರ ಎಷ್ಟಿದೆ ನೋಡೋಣ ಬನ್ನಿ. ಬಾಗಲಕೋಟೆ 103 ರೂಪಾಯಿ 55 ಪೈಸಾ, ಬೆಂಗಳೂರು ನಗರ 102 ರೂಪಾಯಿ 92 ಪೈಸಾ, ಬೆಂಗಳೂರು ಗ್ರಾಮಾಂತರ 103 ರೂಪಾಯಿ 24 ಪೈಸಾ, ಬೆಳಗಾವಿ 102 ರೂಪಾಯಿ 73 ಪೈಸಾ, ಬಳ್ಳಾರಿ 104 ರೂಪಾಯಿ 9 ಪೈಸಾ, ಬೀದರ್ 103 46 ಪೈಸಾ, ವಿಜಯಪುರ 102 ರೂಪಾಯಿ 71 ಪೈಸಾ, ಚಾಮರಾಜನಗರ 102 ರೂಪಾಯಿ 99 ಪೈಸಾ, ಚಿಕ್ಕಬಳ್ಳಾಪುರ 103 ರೂಪಾಯಿ 38 ಪೈಸಾ, ಚಿಕ್ಕಮಗಳೂರು 103 ರೂಪಾಯಿ 71 ಪೈಸಾ, ಚಿತ್ರದುರ್ಗ 104 ರೂಪಾಯಿ 13 ಪೈಸಾ, ದಕ್ಷಿಣ ಕನ್ನಡ 102 ರೂಪಾಯಿ 61 ಪೈಸಾ, ದಾವಣಗೆರೆ 104 ರೂಪಾಯಿ 14 ಪೈಸಾ, ಧಾರವಾಡ 102 ರೂಪಾಯಿ 72 ಪೈಸಾ, ಗದಗ 103 ರೂಪಾಯಿ 53 ಪೈಸೆ, ಕಲಬುರಗಿ 103 ರೂಪಾಯಿ 8 ಪೈಸೆ, ಹಾಸನ 103 ರೂಪಾಯಿ 30 ಪೈಸೆ, ಹಾವೇರಿ 103 ರೂಪಾಯಿ 78 ಪೈಸೆ ಇರುತ್ತೆ. ಕೊಡಗು 104 ರೂಪಾಯಿ 15 ಪೈಸೆ, ಕೋಲಾರ 102 ರೂಪಾಯಿ 65 ಪೈಸಾ, ಕೊಪ್ಪಳ 104 ರೂಪಾಯಿ 6 ಪೈಸೆ, ಮಂಡ್ಯ 102 ರೂಪಾಯಿ 88 ಪೈಸೆ, ಮೈಸೂರು 102 ರೂಪಾಯಿ 46 ಪೈಸೆ, ರಾಯಚೂರು 104 ರೂಪಾಯಿ 9 ಪೈಸಾ, ರಾಮನಗರ 103 ರೂಪಾಯಿ 4 ಪೈಸೆ, ಶಿವಮೊಗ್ಗ 103 ರೂಪಾಯಿ 81 ಪೈಸೆ, ತುಮಕೂರು 103 ರೂಪಾಯಿ 45 ಪೈಸೆ, ಉಡುಪಿ 102 ರೂಪಾಯಿ 90 ಪೈಸೆ, ಹಾಗೆ ಉತ್ತರ ಕನ್ನಡ 103 ರೂಪಾಯಿ 96 ಪೈಸೆ, ವಿಜಯನಗರ 104 ರೂಪಾಯಿ 9 ಪೈಸೆ, ಯಾದಗಿರಿ 103 ರೂಪಾಯಿ 77 ಪೈಸೆ. ಯಾವ್ಯಾವ ಜಿಲ್ಲೆಯಲ್ಲಿ ಲೀಟರ್ ಡೀಸೆಲ್ ದರ ಎಷ್ಟಿದೆ? ಬಾಗಲಕೋಟೆ 91 ರೂಪಾಯಿ 60 ಪೈಸಾ, ಬೆಂಗಳೂರು ನಗರ 90 ರೂಪಾಯಿ 99 ಪೈಸೆ, ಬೆಂಗಳೂರು ಗ್ರಾಮಾಂತರ 91 ರೂಪಾಯಿ 28 ರೂಪಾಯಿ, ಬೆಳಗಾವಿ 90 ರೂಪಾಯಿ 85 ಪೈಸೆ, ಬಳ್ಳಾರಿ 92 ರೂಪಾಯಿ 23 ಪೈಸೆ, ಬೀದರ್ 91 ರೂಪಾಯಿ 51 ಪೈಸೆ, ಪುರ 90 ರೂಪಾಯಿ 82 ಪೈಸೆ, ಚಾಮರಾಜನಗರ 91 ರೂಪಾಯಿ 6 ಪೈಸೆ, ಚಿಕ್ಕಬಳ್ಳಾಪುರ 91 ರೂಪಾಯಿ 42 ಪೈಸೆ, ಚಿಕ್ಕಮಗಳೂರು 91 ರೂಪಾಯಿ 58 ಪೈಸೆ, ಚಿತ್ರದುರ್ಗ 91 ರೂಪಾಯಿ 95 ಪೈಸೆ, ದಕ್ಷಿಣ ಕನ್ನಡ 90 ರೂಪಾಯಿ 67 ಪೈಸೆ, ದಾವಣಗೆರೆ 92 ರೂಪಾಯಿ 25 ಪೈಸೆ, ಗದಗ 91 ರೂಪಾಯಿ 58 ಪೈಸೆ, ಕಲಬುರಗಿ 91 ರೂಪಾಯಿ 17 ಪೈಸೆ.